ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 267, ವಿಷಯ ಜನಗಣತಿ ಮತ್ತು ಜಾತಿ ಗಣತಿ. ಈಗ ಪ್ರತಿ 10 ವರ್ಷಕ್ಕೊಮ್ಮೆ ಜನಗಣತಿಯನ್ನು ಮಾಡ್ತಾರೆ, ಆದರೆ ಜಾತಿ ಗಣತಿ ಮಾಡಲ್ಲ. ಸ್ವತಂತ್ರ ಬರೋಕ್ಕಿಂತ ಮುಂಚೆ 1931ರಲ್ಲಿ ಒಂದು ಸಲ ಜಾತಿ ಗಣತಿ ಮಾಡಿದರು, ತದನಂತರ ಮಾಡಿಲ್ಲ. ಇದು ಜಾತಿಗಳ ದೇಶ, ಜಾತಿಗಳ ಒಕ್ಕೂಟ. ಅದು ಯಾವ್ಯಾವ ಜಾತಿ ಎಷ್ಟೆಷ್ಟಿದೆ ಅಂತ ಹೇಳಿ ಗೊತ್ತಾಗದೇ ಇದ್ದರೆ ಅವರ ಆರ್ಥಿಕ ಸ್ಥಿತಿ, ಸಾಮಾಜಿಕ ಸ್ಥಿತಿ, ರಾಜಕೀಯ ಸ್ಥಿತಿ ಅವ್ಯಾವೂ ಕೂಡ ಗೊತ್ತಾಗಲ್ಲ. ಅದಕ್ಕೋಸ್ಕರ ಆಯಾ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ ಕಾರ್ಯಾಂಗ, ನ್ಯಾಯಾಂಗ ಮತ್ತು ಶಾಸಕಾಂಗದಲ್ಲಿ ಪಾರ್ಟ್ನರ್ಶಿಪ್ಪನ್ನು, ಸಹಭಾಗಿತ್ವವನ್ನು ಕೊಟ್ಟರೆ ಮಾತ್ರ ಅದು ಡೆಮಾಕ್ರಸಿ, ಅದು ಸಮಾನತೆ, ಅದು ಸ್ವಾತಂತ್ರ್ಯ ಅಂತಕ್ಕಂಥ ನಮ್ಮ ಸಂವಿಧಾನದ ಆಶಯವನ್ನು ಈಡೇರಿಸಲಿಕ್ಕೆ ಕಡ್ಡಾಯವಾಗಿ ಜಾತಿ ಗಣತಿ ಆಗಬೇಕು. ಈಗ ವಿರೋಧ ಪಕ್ಷ, ವಿಶೇಷವಾಗಿ ರಾಹುಲ್ ಗಾಂಧಿಯವರು, ದೇಶದ ಪ್ರಗತಿಪರರು ಬಹಳ ಹೋರಾಟ ಮಾಡಿದ ಮೇಲೆ ಕೇಂದ್ರ ಸರ್ಕಾರ ಅದನ್ನು ಮಾಡ್ತೀವಿ ಅಂತ ಹೇಳಿದೆ. ಅದು ಯಾವಾಗ ಮಾಡ್ತೀವಿ ಅಂತ ಹೇಳಿಲ್ಲ. ಅದು ಬೇಗ ಆಗಬೇಕು. ಅದರ ಕ್ಯಾಲೆಂಡರ್ ಆಫ್ ಇವೆಂಟ್ಸನ್ನು ಬೇಗ ಘೋಷಣೆ ಮಾಡಬೇಕು. ಆ ಪ್ರಕಾರ ಎಷ್ಟೆಷ್ಟು ಜಾತಿಗಳಿದೆ ಅದು ಲೆಕ್ಕಕ್ಕೆ ಬರಬೇಕು. ಆ ಪ್ರಕಾರ ದೇಶದ ಸಂಪತ್ತಿರ್ಬೋದು, ಅಧಿಕಾರ ಇರ್ಬೋದು, ಹಂಚಿಕೆ ಆಗಬೇಕು. ಆವಾಗ ಮಾತ್ರ ಈ ಪ್ರಜಾಪ್ರಭುತ್ವಕ್ಕೆ ಒಂದು ಅರ್ಥ ಬರ್ತದೆ. ಆ ದೃಷ್ಟಿಯಲ್ಲಿ ಎಲ್ಲವೂ ಕೂಡ ಸರಿಯಾಗಿ ಆಗಬೇಕು ಅಂತ ಹೇಳಿದರೆ ಲೆಕ್ಕಾಚಾರ ಇರಬೇಕು. ಲೆಕ್ಕಾಚಾರ ಅಂತ ಹೇಳಿದರೆ ಜಾತಿಗಳ ಲೆಕ್ಕಾಚಾರ. ಆ ದೃಷ್ಟಿಯಲ್ಲಿ ಕೇಂದ್ರ ಸರ್ಕಾರ ಬೇಗ ಕಾರ್ಯೋನ್ಮುಖ ಆಗಲಿ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಆ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಶುಭವಾಗಲಿ.